ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ. ದರ್ಶನ.
Hi friends, Guru mini truck, welcome to my YouTube channel. ಇವತ್ತು ಬೆಳಗಿನ ಎಲ್ಲ ಸ್ಟಾರ್ಟ್ ಮಾಡಿದಾಗ ಟೈಮ್ ಹನ್ನೆರಡು ಗಂಟೆ ಆಗೈತೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಡ್ಯೂಟಿ ಆನ್ ಮಾಡಿದ್ರೆ ಇವಾಗ ಟೈಮ್ ಅವಾಗ ಹನ್ನೆರಡು ಗಂಟೆ ಆಗೈತೆ. ಹನ್ನೆರಡು ಗಂಟೆ ಒಂದು ನಿಮಿಷ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ ಇಲ್ಲಿದ್ದ ಪಿಕಪ್ಪು ಎರಡು ಕಿಲೋಮೀಟ್ರ್ ಐತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ, ಕಂಬಿ ಇದಾವಂತ ಆರು ಅಡಿವು. ಬನ್ನಿ, ಪಿಕಪ್ ಪಿಕಪ್ ಲೊಕೇಶನ್ ಹತ್ರ ಹೋಗಿ ಸಿಗೋಣ. ಇದೇ ಬಿಲ್ಡಿಂಗ್. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದೇನೆ. ಟೈಮ್ ಹನ್ನೆರಡು ಗಂಟೆ ಆಗೈತೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು ಮಾಗಡಿ ರೋಡು, ಸೀಗೆಹಳ್ಳಿ ಹತ್ರ. ಎಲ್ಲ ಕಬ್ಬಿಣದ್ದು ಪೈಪ್ ಥರ ಇದ್ದಾವೆ. ಇಲ್ಲಿದ್ದ ಹದಿನೇಳು ಕಿಲೋಮೀಟ್ರ್ ಐತೆ. ನೈಸ್ ರೋಡಾಗೆ ಹದಿನಾರು ಕಿಲೋಮೀಟ್ರು, ಮಾಮೂಲಿ ಲಕ್ಷ್ಮೀಪುರ ಮೇಯ್ನ್ ರೋಡಾಗೆ ಹದಿನೇಳು ಕಿಲೋಮೀಟ್ರ್ ಐತೆ. ಬನ್ನಿ ಹೋಗೋಣ. ನಲವತ್ತೈದು ನಿಮಿಷ ತೋರಿಸ್ತಾ ಐತೆ ಡ್ರಾಪ್ ಲೊಕೇಶನ್. ಇದು ಮಾಗಡಿ ರೋಡು. ಇನ್ನು ಇಲ್ಲಿದ್ದ ಡ್ರಾಪ್ ಲೊಕೇಶನ್ ಎರಡು ಕಿಲೋಮೀಟ್ರ್ ಐತೆ. ಅಲ್ಲಿ ರೈಟ್ ಎತ್ಕೊಂಡ್ರೆ ಮೇಯ್ನ್ ರೋಡು ಇದೆ ಕಂಪನಿ. ರಿವರ್ಸ್ ಆಗಿ ನಿಲ್ಸಿದ್ದೀನಿ, ಹಿಂದಗಡೆ ಅನ್ಲೋಡ್ ಆಗ್ತೈತೆ. ಟೈಮ್ ಅವಾಗ ಒಂದು ಹತ್ತಾಗೈತೆ ಟೈಮು. ಎಲ್ಲ ಅನ್ಲೋಡ್ ಅನ್ಲೋಡ್ ಆಗಿ ಇನ್ನೂ ಕಸ್ಟಮರ್ ಅಮೌಂಟೇ ಕೊಟ್ಟಿದ್ದಿಲ್ಲ. ಟ್ರಿಪ್ ಎಂಡ್ ಮಾಡಿದ್ದೆ. ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ ಇನ್ನೂರು ಮೀಟ್ರು, ಡ್ರಾಪ್ ಬಂದ್ಬಿಟ್ಟು ಹೊಸಕೋಟೆ ಬಿದ್ದೈತೆ. ಏನೋ ಮೂಟೆ ಇದಾವಂತೆ, ಏಳ್ನೂರು ಏಳ್ನೂರ ಎಪ್ಪತ್ತು ಕೆ ಜಿ. ಬನ್ನಿ, ಪಿಕಪ್ ಲೊಕೇಶನ್ ಹತ್ರ ಹೋಗಿ ಏನು ಐಟಮು ಏನು ಅಂತ ನೋಡೋಣ, ಅಮೌಂಟ್ ಎಷ್ಟು ಬಿದ್ದೈತೆ. ಇಲ್ಲೇ ಮುಂದೆ ಫಸ್ಟ್ ರೈಟು ಇದೇ, ಫಸ್ಟ್ ರೈಟು. ಅಲ್ಲಿ ನಿಂತಾರ ನೋಡಿ, ಅಲ್ಲೇ ಪಿಕಪ್ ಲೊಕೇಶನ್. ಅದೇ ಮೇಯ್ನ್ ರೋಡು, ಇದೇ ಬಿಲ್ಡಿಂಗು, ಫೋನೋ ಪ್ರಿಂಟಿಂಗ್ ಪ್ಯಾಕ್. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೇನೆ. ರಿವರ್ಸ್ ಆಗಿ ನಿಲ್ಸಿದ್ದೀನಿ. ಅಲ್ಲಿಂದ ಐಟಮ್ ಕೆಳಕ್ಕೆ ಹಾಕಿ ಲೋಡ್ ಮಾಡ್ತಾರೆ. ಟೈಮ್ ಅವಾಗ ಒಂದೂವರೆ ಆಗೈತೆ. ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ. ಫಸ್ಟ್ ಫ್ಲೋರ್ ಇದ್ದ ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ ನಲವತ್ತಾರು ಕಿಲೋಮೀಟ್ರ್ ಐತೆ. ಎರಡು ಅವರ್ ತೋರಿಸ್ತೈತೆ ಸಿಟಿ ಒಳಗೆ. ಇಲ್ಲಿದ್ದ ಹೋಗೋಷ್ಟೊತ್ತಿಗೆ ಟೈಮ್ ಅವಾಗ ಒಂದು ಐವತ್ತಾಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ ಬನ್ನಿ ಹೋಗೋಣ. ಇದು ಸಿಟಿ ಒಳಗೆ ಹಸಿ ಹೋದರೆ ಎರಡು ಅವರು, ರಿಂಗ್ ರೋಡಾಗ ಹಸಿ ಹೋದರೆ ಒಂದು ಹಾಫ್ ಆನ್ ಅವರ್ ಸೇವ್ ಆಗುತ್ತೆ. ಆ ಕಡೆ ಈ ಕಡೆ ಒಂದು ಏಳು ಕಿಲೋಮೀಟ್ರು ದೂರ ಆಗುತ್ತೆ ರಿಂಗ್ ರೋಡಾಗ. ಮೇನ್ ರೋಡಿಗೆ ಬಂದಿದ್ದೀನಿ. ಇಲ್ಲಿದ್ದ ಸೀದಾ ನಾ ಇದ್ರ ಮ್ಯಾಗ ಸುಮ್ಮನಹಳ್ಳಿ ಲೆಫ್ಟು, ಗೊರಗುಂಟೆಪಾಳ್ಯ, ಈ ಹೆಬ್ಬಾಳ ಟಿನ್ ಫ್ಯಾಕ್ಟ್ರಿ, ಹೊಸಕೋಟೆ. ಬನ್ನಿ ಹೋಗೋಣ. ಟೈಮ್ ಒಂದು ಹತ್ತು ನಿಮಿಷ ಜಾಮ್ ಆಗೋಗ್ಬಿಟ್ಟಿತ್ತು. ಇಲ್ಲಿಂದ ಸಿಗ್ನಲ್ ಬಿದ್ದೈತೆ. ಇಲ್ಲಿಂದ ಸೀದಾ ಹೆಬ್ಬಾಳ ಮ್ಯಾಗ ಹೋಗ್ಬೇಕು. ಟೈಮ್ ಅವಾಗ ಎರಡು ಮೂವತ್ತೇಳು ಆಗೈತೆ. Earphone tin factory metro station K R Puram bridge ಇದು. ಇಲ್ಲಿಂದ ಡ್ರಾಪ್ ಲೊಕೇಶನ್ ಇನ್ನೂ ಹತ್ತು ಕಿಲೋಮೀಟ್ರ್ ಐತೆ. ಒಂದು ರೋಡಾಗ ಸೀದಾ ಡೆಡ್ ಎಂಡ್ ಹೋಗಿ ಡೆಡ್ ಎಂಡ್ ಲೆಫ್ಟ್ ಎತ್ಕೋಬೇಕು, ಅಲ್ಲೇ ಡ್ರಾಪ್ ಲೊಕೇಶನ್. ಇದೇ ಮೇಯ್ನ್ ರೋಡು, ಮುಂದೆ ಲೆಫ್ಟು. ಇದೆ ಪ್ರಕಾಶ್ ರುಚಿ ಫುಡ್ಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ರಿವರ್ಸ್ ಆಗಿ ನಿಲ್ಸಿದ್ದೀನಿ, ನೋಡೋಣ ಎಷ್ಟೊತ್ತಾಗುತ್ತೆ ಅನ್ಲೋಡ್. ಟೈಮ್ ಅವಾಗ ನಾಲ್ಕು ಹೊತ್ತಾಗೈತೆ. ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಗೈತೆ. ಅನ್ಲೋಡ್ ಆಯಿತು. ಅಮೌಂಟು ಸಾವಿರದ ಏಳ್ನೂರು ರೂಪಾಯಿ ಕ್ಯಾಶ್ ಕೊಟ್ಟರು. ನೋಡೋಣ, ಅಲ್ಲೋ ಮೇಯ್ನ್ ರೋಡ್ಗೆ ಹಾಕೋಣ ಬನ್ನಿ. ಇಲ್ಲೇ ಕಾಯ್ದು ಕಾಯ್ದು ಸಾಕಾಗೋಗ್ಬಿಡ್ತು. ಟೈಮ್ ಆರು ಗಂಟೆ ತನಕ ಕಾಯ್ದೆ, ಯಾವುದು ಡ್ಯೂಟಿನೇ ಬರಲಿಲ್ಲ ಒಂದು ಸೌಂಡು. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಸೀದಾ ಖಾಲಿ. ಇಲ್ಲಿಂದ ನಲವತ್ತೇಳು ಕಿಲೋಮೀಟ್ರ್ ಐತೆ ಮನೆಗೆ ಖಾಲಿ. ಸೀದಾ ಖಾಲಿ ಹೋಗ್ತಾ ಇದ್ದೀನಿ. ಆನ್ the way ಯಾವ್ದನ ಹೋದರೆ ಡ್ಯೂಟಿ ಮಾಡೋಣ ಬನ್ನಿ. ಹೊಸಕೋಟೆ ಇದ್ದ ಇಲ್ಲಿಗನ ಡ್ಯೂಟಿ ಆನ್ ಮಾಡ್ಕೊಂಡೇ ಬಂದಿದ್ದೀನಿ. ಲಕ್ಷ್ಮೀಪುರ ಕ್ರಾಸ್ ಎಮ್ ಎಸ್ ಪಾಳ್ಯ ಹತ್ರ ಒಂದು ಡ್ಯೂಟಿ ಒಂದು ಸೌಂಡು ಬಂದಿಲ್ಲ. ಪೋಟರಾಗಿ ಇವತ್ತು ಎರಡೇ ಡ್ಯೂಟಿ. ಒಂದು ಬೆಳಗ್ಗೆ ತಂಬೇನಹಳ್ಳಿಯಿಂದ ಮಾಗಡಿ ರೋಡು, ಮಾಗಡಿ ರೋಡಿಂದ ಕೆ
ಮಾಗಡಿ ರೋಡಿಂದ ಹೊಸಕೋಟೆಗೆ ಡ್ರಾಪ್ ಲೊಕೇಶನ್.
ಆರ್. ಇಲ್ಲಿ ಕರೆಕ್ಟ್ ಟೈಮ್ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಪೊಲೀಸರು ಹಿಡಿತಾ ಇರ್ತಾರೆ. ನಿನ್ನೆ ನಂದು ಹಿಡ್ದಿದ್ರಲ್ಲಿ.
ಇವಾಗ ತಾನೇ ಬಂದಿದ್ದೀನಿ. ಟೈಮ್ ಒಂಬತ್ತು ಗಂಟೆ ಆಯಿತು. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೆ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋ ಎಂಡ್ ಮಾಡಿ.